ರಾಮನಗರ ಜಿಲ್ಲೆ ಬಿಡದಿ ನಗರದ ಸರ್ಕಾರಿ ಆರೋಗ್ಯ ಸಮುದಾಯ ಕೇಂದ್ರದಲ್ಲಿ ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿಡದಿ ಗೆಳೆಯರ ಬಳಗದ ವತಿಯಿಂದ ದಿವಂಗತ ಶ್ರೀಮಾನ್ ಶಶಿಕುಮಾರ್ ರವರ ಸವಿನೆನಪಿಗಾಗಿ ಇಪ್ಪತ್ ಇಪ್ಪತ್ತನೇ ವರ್ಷದ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ವಿವಿಧ ಸಂಘಟನೆಗಳು ಹಾಗೂ ವರ್ತಕರ ಸಂಘ ಸೇರಿದಂತೆ ಬಿಡದಿ ಗೆಳೆಯರ ಬಳಗದ ಜೊತೆ ಕೈಜೋಡಿಸಿ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟರು.
ನಾನು ಬಿಡದಿ ಗೆಳೆಯರ ಬಳಗದ ಅಧ್ಯಕ್ಷ ರವಿಕುಮಾರ್ ಅಂತ ಹೇಳಿ.
ಇದು
ಈ ವರ್ಷ ಇಪ್ಪತ್ತನೇ ವರ್ಷದ ರಕ್ತದಾನ ಶಿಬಿರನ ಏರ್ಪಡಿಸಿದ್ವಿ. ಪ್ರತಿ ವರ್ಷದಂತೆ ಸುತ್ತಮುತ್ತಲ ಕಾರ್ಖಾನೆಗಳು, ಕಾರ್ಮಿಕರು ಎಲ್ಲ ಭಾಗವಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನ ಮಾಡ್ತಿದ್ದಾರೆ.
ನಾರಾಯಣನು ಇವ ಹುಡುಕ್ತಾ ಇದ್ ನೋಡು. ನಾರಾಯಣನು ಕಿಡ್ನಿ ಹುಡುಕ್ತಾ ಇದ್ ನೋಡು. ಸಿಕ್ಕಲ್ಲ.
ಈ ಸತಿ ವಿಶೇಷವಾಗಿ ಸ್ಥಳೀಯವಾಗಿ ಆದ್ಯತೆ ಕೊಡಬೇಕು ಅಂತ ಬಿಡದಿ ಬ್ಲಡ್ ಬ್ಯಾಂಕ್ ಅವ್ರನ್ನ ಅಸೋಸಿಯೇಟ್ ಮಾಡ್ಕೊಂಡಿದ್ದೀವಿ.
ಕಿಡ್ನಿ ಇಬ್ರು ಹೋದ್ರು ನಾರಾಯಣ ಕಿಡ್ನಿ.
ಯಾಕಂದರೆ ಸ್ಥಳೀಯ ರೋಗಿಗಳಿಗೆ, ರಾಮನಗರ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗುವಂಥ ರೋಗಿಗಳಿಗೆ ಅನುಕೂಲ ಆಗಲಿ ಅಂತ ಅವ್ರನ್ನೂ ಸೇರಿಸ್ಕೊಂಡಿದ್ದೀವಿ.
ವಯಸ್ಸಾದ್ರೆ ಇದು.
ಮೇ ಮುಖ್ಯವಾಗಿ ವಂಡರ್ಲಾ ಮತ್ತು ಕೋಕಾ ಕೋಲಾ ಮತ್ತು ಟೊಯೋಟಾ ಈ ಕಾರ್ಮಿಕರುಗಳು, ಬಿಡದಿ ಸುತ್ತಮುತ್ತಲಿನ ಯುವಕರು, ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರತಿ ವರ್ಷ ಮಾಡಿ ಶಿಬಿರನ ಯಶಸ್ವಿಗೊಳಿಸ್ತಾ ಇದ್ದಾರೆ.
ಇನ್ನು ವಯಸ್ಸು ಕಮ್ಮಿ ಇದೆಯಲ್ಲ.
ಎಲ್ಲರಿಗೂ ಈ ಸಂದರ್ಭದಲ್ಲಿ ಕೃತಜ್ಞತೆ ಹೇಳಕ್ಕೆ ಬಯಸ್ತೇನೆ.